ಹಾ
ರೆಡಿ.
ಸರ್,
ಸರ್, ಎಸ್ಪೆಷಲಿ ಇವತ್ತು
ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇದೆ ಸರ್, ಸಿಎಂದು ಡಿ ಸಿ ಎಮ್ದು.
ಹಾ
ಏನ್ ಹೇಳ್ತೀರಾ ಸರ್ ನೀವು?
ಅಲ್ಲ, ಅವರು ಬ್ರೇಕ್ಫಾಸ್ಟ್ ಅವರಿಬ್ರು ತಗೊಳ್ಳೋದು. ನಮ್ಮನ್ನೇನೇನು ಹೇಳ್ತೀರಾ ಅಂದ್ರೆ ನಮಗೆ ಬ್ರೇಕ್ಫಾಸ್ಟು ಇಲ್ಲ, ಏನೂ ಇಲ್ಲ. ಅವರು ನಮ್ಮನ್ನೇನು ಕರೆದಿಲ್ಲ.
ಹೈಕಮಾಂಡ್ ಸೂಚನೆ ಮೇರೆಗೆ ಮಾಡ್ತಾ ಇರುವಂತದ್ದು.
ಹೈಕಮಾಂಡ್ ಸೂಚನೆಗೆ ಮಾಡ್ತಾ ಪರಸ್ಪರ ಈಗೇನು ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಏನು ಮಹತ್ವ ಇದೆ?
ಇರೋ ಗೊಂದಲ ಎಲ್ಲ ಕ್ಲಿಯರ್ ಆಗುತ್ತೆ.
ಅಲ್ಲ, ಈಗ ದಿನನಿತ್ಯ ಅವ್ರ ಜೊತೆಯಲ್ಲಿ ಕಾರ್ಯಕ್ರಮಗಳು ಮಾಡ್ತೀವಿ, ಕ್ಯಾಬಿನೆಟ್ನಲ್ಲಿ ಜೊತೆಯಲ್ಲಿ ಇದ್ವಿ, ನಾವೆಲ್ಲ ಒಟ್ಟಿಗೆ ಇದ್ದೀವಪ್ಪ. ಏನು ಮಹತ್ವ ಏನಿದೆ ಅಂತ
ಇವತ್ತಿನ ಮೀಟಿಂಗ್ನಲ್ಲಿ ಖಾತೆಗಳ ಹಂಚಿಕೆ ಆಗ್ಬೋದು ಅನ್ನುವಂಥದ್ದು.
ಅದು ನೀವು ಸ್ಪೆಕ್ಯುಲೇಟ್ ಮಾಡ್ತೀರಾ, ಗೊತ್ತಾಯ್ತಾ? ಅದು ಅಂತ ಬೆಳವಣಿಗೆಗಳು ನಮಗೇನು ಕಾಣಿಸ್ತಾ ಇಲ್ಲ.
ಅಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಮೀಟಿಂಗ್ ಅಂದಾಗ ಅದಕ್ಕೆ
ಅದೇನಾರು ಇದ್ರೆ ಹ್ಮ್
ಗೊಂದಲ ಬಗೆಹರಿಸ್ಕೊಂಡ್ ಬನ್ನಿ ಅನ್ನುವಂತಹ ಸೂಚನೆಯನ್ನ ಹೈಕಮಾಂಡ್
ಇದು ಜಾಸ್ತಿ ಅಲ್ವಲ್ಲ, ಗೊಂದಲ ಬಗೆಹರಿಯುತ್ತೆ.
ಇರ್ಬೋದು.
ನೀಡಿದೆ ಅಂತ.
ಯಾಕೆಂದ್ರೆ ಈ ಗೊಂದಲ ಇರಬಾರ್ದು ಅಂತ ಎಲ್ಲರಿಗೂ ಇಚ್ಛೆ ಇದೆ.
ಹಾ
ಹೈಕಮಾಂಡ್ಗೂ ಕೂಡ ಇದನ್ನ ಬಗೆಹರಿಸಬೇಕು, ಈ ರೀತಿ ಯಾವುದು ಕೂಡ ಗೊಂದಲ ಆಗಬಾರ್ದು ಅಂತ ಹೇಳಿ ಅವ್ರಿಗೂ ಇರ್ತಕ್ಕಂಥದ್ದು. ಹಾಗಾಗಿ ಹೇಳಿರ್ತಾರೆ ಹೇಳಿರ್ತಾರೆ ಈಗ ಇಬ್ಬರು ನಾಯಕರುಗಳು ಭೇಟಿ ಮಾಡಿ ಏನಾದರೂ ಮಧ್ಯದಲ್ಲಿ ಏನಾದರೂ ವ್ಯತ್ಯಾಸಗಳು ಇದ್ರೆ, ನಮ್ಗೆ ಗೊತ್ತಿಲ್ಲ ಅದಿರೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ರೆ ಅದನ್ನ ಬಗೆಹರಿಸ್ಕೊಳ್ತಾರೆ.
ಸರ್, ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ನೀವೇನಾದ್ರೂ ಸಭೆ ಸೇರೋ ಸಾಧ್ಯತೆಗಳಿದೆಯಾ ಅಂತ?
ನಾವು ಸೇರ್ತಾನೆ ಇರ್ತೀವಲ್ಲ, ನಾವು ಊಟಕ್ಕೆ ಸೇರ್ತೀವಿ, ನಾವು ತಿಂಡಿಗೆ ಸೇರ್ತೀವಿ.
ಇವತ್ತು ಸೇರೋ ಸಾಧ್ಯತೆ ಇದೆ ಸರ್? ಹಾ,
ಅದೇನು ದೊಡ್ಡ ವಿಚಾರ ಅಂತ ಹೇಳಿ ನನಗೇನು ಅನ್ಸೋದಿಲ್ಲ. ನಾವು ಅವಾಗವಾಗ ಸೇರ್ತಾ ಇರ್ತೀವಿ.
ಅಲ್ಲ ಸರ್, ಈಗ ಕಳೆದ ಒಂದು ವಾರದಿಂದ ಬೆಳವಣಿಗೆಗಳನ್ನು ನೋಡಿದರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ ಅನ್ನುವಂಥದ್ದು. ಯಾಕಂದ್ರೆ ಇಷ್ಟು ದಿನ ಗೊಂದಲಗಳಿಗೆ ಇವತ್ತು ತೆರೆ ಬೀಳುತ್ತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಖಾಂತರ. ಹಂಗ ಅನಿಸ್ತಾ ಇದೆ ಸರ್?
ಬಹಳ ಒಳ್ಳೇದು, ಒಳ್ಳೆ ಒಳ್ಳೆ ಬೆಳವಣಿಗೆ.
ಓಕೆ
ತೆರೆ ಬಿದ್ರೆ ಬಹಳ ಒಳ್ಳೇದಲ್ವಾ?
ಓಕೆ.
ಹ್ಮ್
ಡೆಲ್ಲಿಗೆ ಹೋಗ್ತೀರಿ ಅಂತ ಸರ್ ನಿಮ್ಮ ನೇತೃತ್ವದಲ್ಲಿ ಸಚಿವರುಗಳು ಯಾವಾಗ ಸರ್ ಅದು?
ಇಲ್ಲ, ನಾವೇ ನಾವು ನಾವು ಹೋಗ್ತೀವಿ ಅಂತ ಎಲ್ಲೂ ಹೇಳಿಲ್ಲಲ್ಲ.
ಅಲ್ಲ,
ಹೇಳಿದ್ವಾ?
ಸಿಎಂ
ಇವತ್ತು ನಾಳೆ
ಅಲ್ಲ, ಹೇಳಿದೀವ?
ಜೊತೆ.
ಸಾಧ್ಯತೆಗಳು
ನಾವ್ ಯಾರಾದ್ರೂ ಹೇಳಿದೀವ?
ಅಲ್ಲ, ಹೋಗ್ತಿದ್ದೀರಾ ಸರ್ ನಿಮ್ಮ ನೇತೃತ್ವ ಅಂತ?
ಅಲ್ಲಪ್ಪ, ನೀವೇ ಹೇಳ್ತೀರಾ ನೀವು ಹೋಗ್ತಿದ್ದೀರಾ ಅಂತ. ನಾವೆಲ್ಲೂ ಹೇಳಿಲ್ಲ. ಹೋಗುವಂತ ಅವಶ್ಯಕತೆ ಬಂದಾಗ ಹೋಗ್ತೀವಿ. ಈಗ ಯಾಕೆ?
ಅದೇ ಡೆಲ್ಲಿ ಕರೆದು ಮಾತಾಡ್ತಾರೆ ಅಂತ ಒಂದು ಮಾತಿತ್ತು ಸರ್, ಅದಿಲ್ಲಿ ಏನಾಯ್ತು ಸರ್? ಅದು ಇವರು ಇಬ್ಬರನ್ನ, ಸಿ ಎಂ ಮತ್ತೆ ಡಿ ಕೆ ಅವ್ರನ್ನ ಈ ಗೊಂದಲಗಳಾಗಿತ್ತಲ್ಲ ರಾಜ್ಯದಲ್ಲಿ, ಅಲ್ಲ ನಿಮ್ಮ ಮಾಹಿತಿ.
ಯಾರನ್ನ ನೀವು ಅವ್ರನ್ನೇ ಕೇಳ್ಬೇಕಪ್ಪ, ನಾನು ಹೆಂಗೆ ಉತ್ತರ ಕೊಡ್ಲಿ? Thank you.
Thanks.